ಸೂಪರ್ ಸೂಪರ್ ಆಗಿದೆ ಮೂವಿ.
ಸೂಪರ್ ಚೆನ್ನಾಗಿದೆ.
ಸೂಪರ್
ಸೂಪರ್ ಸೂಪರ್ ಆಗಿದೆ.
ಕಮರ್ಷಿಯಲ್ ಎಂಟರ್ಟೈನರ್ ಅಂದರೆ ಸಖತ್ತಾಗಿದೆ, ಆರಾಮಾಗಿ ನೋಡ್ಬೋದು.
ಅಲ್ಲು ಅರ್ಜುನ್ ಸರ್ ಆಕ್ಟಿಂಗ್ ಬಗ್ಗೆ ತುಂಬಾ ಹೊಗಳಿದ್ದಾರೆ ಅದರಲ್ಲಿ.
ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಸಖತ್ತಾಗಿ ತಗೊಂಡೋಗಿದ್ದಾರೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸು ಐಗಿರಿ ನಂದಿನಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಬರುತ್ತೆ, ಅಲ್ಲಂತೂ ಹುಚ್ಚೆತ್ ಕುಣಿಬೇಕಾ, ಸಖತ್ತಾಗಿದೆ.
ಸುಕುಮಾರ್ ಅವರು ಡೈರೆಕ್ಷನ್ ಸ್ವಲ್ಪ ಎಡವಿದ್ದಾರೆ ಅನಿಸ್ತಾ ಇದೆ.
100ಕ್ಕೆ 100% ಇಲ್ಲ ಸರ್.
ಇಲ್ಲ, ಕ್ಲೈಮ್ಯಾಕ್ಸ್
ಅಂದರೆ ಅವ್ರ ಲಾಜಿಕ್ ಮಿಸ್ ಆಗಿರ್ಬೋದು, ಬಟ್ ರೈಟಿಂಗಲ್ಲಂತೂ ಪರ್ಫೆಕ್ಟ್ ಆಗಿದ್ದಾರೆ. ಅವ್ರ ಕಪ್ ಆಫ್ ಟೀ ಅಲ್ಲದೆ ಇದ್ದರು ಆರಾಮಾಗಿ 3 ಅವರ್ 20 ನಿಮಿಷ ಡ್ಯೂರೇಷನ್ ಅನ್ಸಲ್ಲ, ಆರಾಮಾಗಿ 2 ಅವರ್ 2.5 ಅವರ್ ಮೂವಿ ಅನ್ಸುತ್ತೆ. ಎಲ್ಲೂ ಬೋರ್ ಆಗಲ್ಲ, ಒಂದು ನಿಮಿಷನೂ ಬೋರ್ ಆಗಲ್ಲ.
3 ಎಂಟು ಕೊಟ್ಟಿದ್ದಾರಾ?
ಹಾಂ, ಕೊಟ್ಟಿದ್ದಾರೆ. ಡಾಲಿದು ಲಾಸ್ಟಲ್ಲಿ ಕೊಟ್ಬಿಟ್ಟಿದ್ದಾರೆ. ಇದರಲ್ಲೂ ಡಾಲಿ ಇದ್ದಿದ್ರೆ ಚೆನ್ನಾಗಿರೋದು. ಬಟ್ ಓಕೆ, ಪಾರ್ಟ್ 3 ಅಲ್ಲಿ ಡಾಲಿನ ಫುಲ್ ಫ್ಲೆಜ್ ಆಗಿ ನೋಡ್ಬೋದು ಅನ್ಸುತ್ತೆ.
ರಶ್ಮಿ
ಸೂಪರ್ ಆಗಿದೆ, ಚೆನ್ನಾಗಿದೆ. ಅಲ್ಲು ಅರ್ಜುನ್ ರಾಂಪೇಜ್ ಚೆನ್ನಾಗಿದೆ, ಸುಕುಮಾರ್ ಡೈರೆಕ್ಷನ್ ಚೆನ್ನಾಗಿದೆ. Next we are waiting for RC 17 with Sukumar.
Cinema ಸಖತ್ತಾಗಿದೆ, ಫ್ಯಾಮಿಲಿ ಜೊತೆ ಬಂದು ನೋಡಿ.
Super super
super super, ತಗ್ಗದೇ ಇಲ್ಲ, ತಗ್ಗದೇ ಇಲ್ಲ.
Super super super.
ಮಸ್ತ್ ಮೂವಿ है, बढ़िया ಸೂಪರ್ ಬಂದೆ ಪುಷ್ಪ.
ಒಂದು ಬೋರಿಂಗ್ ಸೀನ್ ಇಲ್ಲ, ಒಂದು ಬೋರಿಂಗ್ ಸೀನ್ ಇಲ್ಲ, ಒಂದು ಬೋರಿಂಗ್ ಸೀನ್ ಇಲ್ಲ. ನೀವು ಕಣ್ಣೇ ಮುಚ್ಚಲ್ಲ ಹಂಗ್ ನೋಡ್ತೀರಾ ಫಿಲಮ್ನ, ಕಣ್ಣೇ ಮುಚ್ಚಲ್ಲ ನೀವು.
ನಾವು ಬಂದಿದ್ದು ಥಿಯೇಟ್ರಿಗೆ, ನಾವು ಬಂದಿದ್ದು ಥಿಯೇಟ್ರಿಗೆ. ಮಸ್ತಾಗಿ ಆಕ್ಟಿಂಗ್ ಮಾಡೋದು ಅಲ್ಲು ಅರ್ಜುನ್.